ಇದು ವಿನಯ್ಗೆ ಪ್ರತಾಪ್ ಅವರ ತಂದೆ ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ ಅಂತ ಹೇಳ್ಬೋದು. ನನ್ನ ಮಗ ರೈತ, ಹುಟ್ಟಿದಾಗಲಿಂದ ರೈತನೇ ಕೂಡ ಆಗಿದ್ದಾನೆ ಅಂತಲೂ ಸಹ ಹೇಳಿದ್ದಾರೆ. ಇನ್ನು ವರ್ತೂರತನ ಕೂಡ ಬಂದು ಮಾತನಾಡಿದ್ದಾರೆ. ಇನ್ನು ವಿನಯ್ಗೆ ಕೂಡ ಒಂದು ಮಾತನಾಡಿದ್ದಾರೆ. ನಾನು ಗಮನಿಸಿದ್ದೀನಿ, ನೀನು ತುಂಬ ನನ್ನ ಮಗನೇ ಟಾರ್ಗೆಟ್ ಮಾಡಿ ಮಾತಾಡ್ತೀಯ, ಹಾಗೆ ಹೇಳ್ತೀಯ, ಬೈತೀಯ. ಯಾಕೆಂದರೆ ಅವನೇನು ಮಾತಾಡಲ್ಲ ತಿರುಗಿ ಅನ್ನೋ ಕಾರಣಕ್ಕೆ ನೀನು ಮಾತಾಡ್ತೀಯ, ನಂಗೆ ಚೆನ್ನಾಗಿ ಗೊತ್ತಿದೆ. ಆದರೆ ಅದೇ ನೀನು ಅವನ ಜಾಗದಲ್ಲಿ ನಾನು ಇರಬೇಕಿತ್ತು. ಪಾಠ ಕಲ್ಸೋದು ಹೇಗೆ ಅನ್ನೋದು ನಾನು ಕಲಿಸಿದ್ದೆ. ನಿಮ್ಮ ಸಿಟಿ ಜನಗಳಿಂದ ನಾವು ಹಳ್ಳಿ ಜನ ಕಲಿಬೇಕಾದ್ರೆ ಏನೂ ಇಲ್ಲ, ನಮ್ಮಿಂದಲೇ ನೀವು ಕಲಿತಿರೋದು. ನಾವು ಅಲ್ಲಿ ಗೇಯ್ದರೆ ಮಾತ್ರ ನಿಮಗೆ ಇಲ್ಲಿ ಅನ್ನ ಸಿಗುತ್ತೆ. ದುಡ್ಡಿದ್ದ ತಕ್ಷಣ, ಅಹಂಕಾರ ಇದ್ದ ತಕ್ಷಣ ಎಲ್ಲ ಬಂದ್ಬಿಡುತ್ತೆ ಅಂತ ಅಲ್ಲ. ಯಾವಾಗ ನೀನು ಪೌರುಷ ಇನ್ನೊಂದು ಮಾಡ್ತೀಯಲ್ಲ, ಅವೆಲ್ಲ ನಾವು ಬೆಳೆಯೋ ಅನ್ನದಿಂದ ಅನ್ನೋದನ್ನು ಮಾತ್ರ ಮರಿಬೇಡ. ಮೊದಲು ರೈತರಿಗೆ ಗೌರವ ಕೊಡೋದನ್ನು ಕಲಿಬೇಕು ನೀನು ಅಂತೇಳಿ ವಿನಯ್ಗೆ ಖಡಕ್ಕಾಗಿ ಹೇಳಿದ್ದಾರೆ. ಆ ರೈತನ ಭಾಷೆ ಮಾತಾಡ್ತಾನೆ, ಅವ್ವ ಅಂತಾನೆ, ಅಪ್ಪ ಅಂತಾನೆ ಅಂತ ಅಂದರೆ ಅವ್ರ ಮನೇಲಿ ಏನು ಕರೀತಾನೆ ಅಂತ ನಿಂಗೆ ಗೊತ್ತಿದೆಯಾ? ತಿಳ್ಕೊಂಡು ಮಾತಾಡಬೇಕು. ಸುಮ್ಮ ಸುಮ್ಮನೆ ಬಾಯಿಗೆ ಬಂದಂಗೆಲ್ಲ ಮಾತಾಡೋಕೆ ಹೋಗ್ಬಾರ್ದು. ಏನೋ ಸ್ಕ್ರೀನಲ್ಲಿ ಒಂದು ಜಾಗ ಇದೆ ಅಂದ ತಕ್ಷಣ ನೀವು ಏನು ಬೇಕಾದ್ರೆ ಅಂತಾರೆ, ಏನಂದ್ರೂ ಕೇಳಿಸ್ಕೋಬೋದು. ನಾವು ಮಾತಾಡೋ ಭಾಷೆ ಹೊರಗಡೆ ಎಷ್ಟು ದೊಡ್ಡ ಮಟ್ಟಿಗೆ ಎಫೆಕ್ಟ್ ಆಗುತ್ತೆ ಅನ್ನೋದನ್ನ ನೆನಪಲ್ಲಿ ಇಟ್ಕೋಬೇಕು ಅಂತೇಳಿ ವಿನಯ್ಗೆ ಎಚ್ಚರಿಕೆ ಕೊಟ್ಟಿದ್ದಾರೆ ಪ್ರತಾಪ್ ತಂದೆ.